ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ಸಮಾಜ ವಿಜ್ಞಾನದಿಂದ ಆಯ್ದ 8, 9, 10ನೇ ತರಗತಿಯ ಪಠ್ಯಪುಸ್ತಕಗಳಿಂದ ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನ ಆಧಾರಿತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾ ಇದ್ವಿ. ಸೊ ಇಂದಿನ ಭಾಗ 6ರಲ್ಲಿ 9ನೇ ತರಗತಿಯ ಇತಿಹಾಸ ಭಾಗದ ಆಧುನಿಕ ಯುರೋಪ್ ಎಂಬ ಪಾಠದಲ್ಲಿನ ಕೆಲವೊಂದು ಟೆಟ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಈಗ ಆಧುನಿಕ ಯುರೋಪ್ನ ಬಗ್ಗೆ ಕೆಲವೊಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ರೀನೇಸರಿ ಎಂಬ ಪದದ ಅರ್ಥವೇನು ಅಂತ ಕೇಳಿದರೆ, ಆಯ್ಕೆ ಎ ಪುನರ್ಜನ್ಮ, ಆಯ್ಕೆ ಬಿ ಆಧುನಿಕ, ಆಯ್ಕೆ ಸಿ ಮತ ಸುಧಾರಣೆ, ಆಯ್ಕೆ ಡಿ ಆಡಂಬರ. ಸೊ ಈ ರಿನೇಸರಿ ಎಂಬ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು, ಅದನ್ನ ಇಂಗ್ಲೀಷಲ್ಲಿ ರಿನೈಸಾನ್ಸ್ ಅಂತ ಕರೀತಾರೆ. ಸೊ ರಿನೈಸಾನ್ಸ್ ಅಂತಂದರೆ ಪುನರ್ಜನ್ಮ ಅಂತ ಅರ್ಥ, ಅಥವಾ ಪುನರುಜ್ಜೀವನ ಅನ್ನೋದು ಇದಕ್ಕೆ ಅರ್ಥ. ಅದರಿಂದ ಆಯ್ಕೆ ಎ ಪುನರ್ಜನ್ಮ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪುನರುಜ್ಜೀವನದ ಜನಕ ಎಂದು ಯಾರನ್ನ ಕರೆಯಲಾಗುತ್ತದೆ ಅಂತ ಕೇಳಿದರೆ, ಆಯ್ಕೆ ಎ ಮಾರ್ಟಿನ್ ಲೂಥರ್, ಆಯ್ಕೆ ಬಿ ಶೇಕ್ಸ್ಪಿಯರ್, ಆಯ್ಕೆ ಸಿ ಪೆಟ್ರಾರ್ಕ್, ಆಯ್ಕೆ ಡಿ ಥಾಮಸ್ ಮೋರ್. ಸೊ ಪುನರುಜ್ಜೀವನದ ಜನಕ ಅಂತ ನಾವು ಪೆಟ್ರಾರ್ಕ್ನ ಕರಿತೇವೆ. ಹಾಗಾದ್ರೆ ಇವನನ್ನ ಈ ರೀತಿ ಕರೆಯಲು ಅವನ ಸಾಧನೆಗಳೇನು ಅಂತಂದ್ರೆ, ಸುಮಾರು 200 ಲ್ಯಾಟಿನ್ ಮತ್ತೆ ಗ್ರೀಕ್ ಹಸ್ತಪ್ರತಿಗಳನ್ನು ಸಂಗ್ರಹಿಸ್ತಾನೆ. ಅದರಲ್ಲಿ ಒಂದು ಆಫ್ರಿಕಾ ಎನ್ನುವುದು ಇವನ ಪ್ರಸಿದ್ಧ ಕಾವ್ಯ ಆಗಿದೆ. ಇದು ಲ್ಯಾಟಿನ್ ಭಾಷೆಯಲ್ಲಿದ್ದು ಅನೇಕ ಗೀತೆಗಳು, ಸಾನೆಟ್ಗಳ ರಚನೆಗೆ ಪ್ರಖ್ಯಾತನಾಗಿದ್ದಾನೆ ಈ ಪೆಟ್ರಾರ್ಕ್. ಆದ್ದರಿಂದ ಆಯ್ಕೆ ಸಿ ಪೆಟ್ರಾರ್ಕ್ನನ್ನ ಪುನರುಜ್ಜೀವನದ ಜನಕ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಡಾಂಟೆ ರಚಿಸಿದ ಪ್ರಸಿದ್ಧ ಕೃತಿ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ಡೆಕಾಮೆರೆನ್, ಆಯ್ಕೆ ಬಿ ಡಿವೈನ್ ಕಾಮಿಡಿ, ಆಯ್ಕೆ ಸಿ ಯುಟೋಪಿಯಾ, ಆಯ್ಕೆ ಡಿ ಕ್ಯಾಂಟರ್ಬರಿ ಟೇಲ್ಸ್. ಸೊ ಡಾಂಟೆ ರಚಿಸಿದ ಪ್ರಸಿದ್ಧ ಕೃತಿ ಯಾವುದು ಅಂತಂದರೆ ಆಪ್ಷನ್ ಬಿ ಯಲ್ಲಿರುವಂತಹ ಡಿವೈನ್ ಕಾಮಿಡಿ. ಉಳಿದಂಥ ಆಪ್ಷನ್ಗಳಾದ ಮೂರು ಸಹ ಅವು ಸಹ ಪ್ರಸಿದ್ಧ ಕೃತಿಗಳಾಗಿವೆ. ಸೊ ಡೆಕಾಮೆರನ್ ಎನ್ನುವುದು ಬೊಕಾಶಿಯೋ ಇಟಾಲಿಯನ್ ಭಾಷೆಯಲ್ಲಿ ರಚಿಸಿದ 100 ಕಥೆಗಳ ಸಂಗ್ರಹ ಆಗಿದೆ. ಯಾರು ಬರೆದಿರೋದು? ಬೊಕೋಶಿಯೋ ಅವರು ಬರೆದಿರೋದು. ತದನಂತರ ಯುಟೋಪಿಯಾ ಎನ್ನುವಂಥ ಕೃತಿಯನ್ನು ಬರೆದಿರೋದು ಇಂಗ್ಲೆಂಡ್ನ ಥಾಮಸ್. ಹಾಗೆ ಕ್ಯಾಂಟರ್ಬರಿ ಟೇಲ್ಸ್ ಎನ್ನುವಂಥ ಕೃತಿಯನ್ನು ಸಹ ಇಂಗ್ಲೆಂಡ್ನ ಚಾಸರ್ ಎನ್ನುವಂಥ ವ್ಯಕ್ತಿ ಬರೆದಿದ್ದಾರೆ. ಸೊ ಅದರಿಂದ ಇವೆಲ್ಲವೂ ಸಹ ಆಧುನಿಕ ಯುರೋಪ್ನ ಪ್ರಸಿದ್ಧ ಕೃತಿಗಳಾಗಿವೆ. ಮುಂದಿನ ಪ್ರಶ್ನೆ, ಮೊನಾಲಿಸಾ ಎಂಬ ಪ್ರಸಿದ್ಧ ವರ್ಣಚಿತ್ರ ಬಿಡಿಸಿದ ಕಲಾಕಾರರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಮೈಕಲ್ ಆಂಜಲೋ, ಆಯ್ಕೆ ಬಿ ಲಿಯನಾರ್ಡೋ ಡಾವಿಂಚಿ, ಆಯ್ಕೆ ಸಿ ರಾಫೆಲ್, ಆಯ್ಕೆ ಡಿ ಟಿಟಿಯನ್. ಸೊ ಮೊನಾಲಿಸಾ ಎಂಬುದು ಆಧುನಿಕ ಯುರೋಪ್ನ ಅತ್ಯಂತ ಪ್ರಮುಖ ವರ್ಣಚಿತ್ರ. ಸೊ ಅದನ್ನು ಬಿಡಿಸಿದವರು ಯಾರು ಅಂತ ಕೇಳಿರೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಲಿಯೋನಾರ್ಡೋ ಡಾವಿಂಚಿ. ಹಾಗೆಯೇ ಮೈಕಲ್ ಆಂಜಲೋ, ಲಿಯೋನಾರ್ಡೋ ಡಾವಿಂಚಿ, ರಾಫೆಲ್, ಟಿಟಿಯಾನ ಇವರೆಲ್ಲರೂ ಸಹ ಆಧುನಿಕ ಯುರೋಪ್ನ ಪ್ರಸಿದ್ಧ ಕಲಾಕಾರರು. ಸೊ ನಾವೀಗ ಇವರು ಒಬ್ಬೊಬ್ಬರೇ ಯಾವ್ಯಾವ ಪ್ರಸಿದ್ಧ ವರ್ಣಚಿತ್ರಗಳನ್ನು ಬಿಡಿಸಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಮೈಕಲ್ ಹ್ಯಾಂಜಲೋ ಹ್ಯಾಡಮ್ ಮತ್ತು ಕೊನೆಯ ತೀರ್ಮಾನ ಎನ್ನುವಂಥ ವರ್ಣಚಿತ್ರಗಳನ್ನು ಬಿಡಿಸ್ತಾನೆ. ಹಾಗೆ ಲಿಯೋನಾರ್ಡೋ ಡಾವಿಂಚಿ ಅವರು ಲಾಸ್ಟ್ ಸಪ್ಪರ್, ಮೊನಾಲಿಸಾ ಎನ್ನುವಂತಹ ವರ್ಣಚಿತ್ರಗಳನ್ನು ಬಿಡಿಸ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ರಾಫೆಲ್, ಸಿಸ್ಟೈನ್ ಮಡೋನಾ ಮತ್ತು ಟಿಟಿಯನ್ ಎಂಬುವರು ಅಸಂಪ್ಷನ್ ಆಫ್ the Virgin ಎಂಬ ವರ್ಣಚಿತ್ರಗಳನ್ನು ಆಧುನಿಕ ಯುರೋಪ್ನಲ್ಲಿ ಬಿಡಿಸಿರ್ತಾರೆ. ಸೊ ಇವುಗಳೆಲ್ಲದರಲ್ಲೂ ಪ್ರಸಿದ್ಧವಾದದ್ದು ಲಿಯೋನಾರ್ಡೊ ಡಾವಿಂಚಿ ಬರೆದಂತಹ ಮೊನಾಲಿಸಾ ಮತ್ತು ಲಾಸ್ಟ್ ಸಪರ್ ಎನ್ನುವಂಥದ್ದು. ಆದ್ದರಿಂದ ಆಯ್ಕೆ ಬಿ ಲಿಯೋನಾರ್ಡೊ ಡಾವಿಂಚಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗ್ರಹಗಳು ಸೂರ್ಯನನ್ನು ಅಂಡಾಕೃತಿಯಲ್ಲಿ ಸುತ್ತುತ್ತವೆ ಎಂದು ತಿಳಿಸಿದ ಜರ್ಮನಿ ವಿಜ್ಞಾನಿ ಯಾರು ಅಂತ ಕೇಳಿದರೆ, ಆಯ್ಕೆ ಎ ನ್ಯೂಟನ್, ಆಯ್ಕೆ ಬಿ ಗೆಲಿಲಿಯೋ, ಆಯ್ಕೆ ಸಿ ಕೆಪ್ಲರ್, ಆಯ್ಕೆ ಡಿ ಟಾಲೆಮಿ. ಸೊ ಇದು ಕೇವಲ ವಿಜ್ಞಾನದ ಪ್ರಶ್ನೆಯಲ್ಲ, ಇದು ಸಮಾಜ ವಿಜ್ಞಾನದಲ್ಲಿನ ಆಧುನಿಕ ಯುರೋಪ್ನಲ್ಲಿ ಬರುವಂತಹ ಕೆಲವೊಂದು ವಿಜ್ಞಾನಿಗಳ ಮೇಲೆ ಕೆಲವೊಂದು ವಿಷಯಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಕೇಳಿರುವಂಥ ಪ್ರಶ್ನೆ ಇದಾಗಿದೆ. ಸೊ ಗ್ರಹಗಳು ಸೂರ್ಯನನ್ನು ಅಂಡಾಕೃತಿಯಲ್ಲಿ ಸುತ್ತುತ್ತವೆ ಅಂತ ಹೇಳಿದವರು ಜರ್ಮನಿಯ ಕೆಪ್ಲರ್ ಎಂಬಾತ. ಆದ್ದರಿಂದ ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗೆಲಿಲಿಯೋ ಕಂಡುಹಿಡಿದ ಯಂತ್ರ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ದೂರದರ್ಶನ, ಆಯ್ಕೆ ಬಿ ದೂರದರ್ಶಕ, ಆಯ್ಕೆ ಸಿ ಗಣಕಯಂತ್ರ, ಆಯ್ಕೆ ಡಿ ಮೇಲಿನ ಯಾವುದು ಅಲ್ಲ. ಸೊ ಗೆಲಿಲಿಯೋ ಅವರು ಕಂಡುಹಿಡಿದಿದ್ದು ಆಪ್ಷನ್ ಬಿ ಯಲ್ಲಿರುವಂತಹ ದೂರದರ್ಶಕ. ಇದನ್ನು ಕಂಡುಹಿಡಿದ ನಂತರ ಗೆಲಿಲಿಯೋ ಅವರು ಕೋಪರ್ನಿಕಸ್ನ ಸೂರ್ಯ ಕೇಂದ್ರಿತ ಪರಿಕಲ್ಪನೆಯನ್ನು ಬೆಂಬಲಿಸ್ತಾನೆ. ಆದರೆ ಅವನು ಚರ್ಚ್ನ ಒತ್ತಡ, ಅಂದರೆ ಅವಾಗಿದ್ದಂಥ ಚರ್ಚ್ಗಳ ಒತ್ತಡಕ್ಕೆ ಮಣಿದು ತನ್ನ ಹೇಳಿಕೆಯನ್ನು ಹಿಂತೆಗೆದುಕೊತಾನೆ. ಸೊ ಅದರಿಂದ ಗೆಲಿಲಿಯೋ ಕಂಡುಹಿಡಿದ ಯಂತ್ರ ದೂರದರ್ಶಕ ಆಗಿದೆ. ಮುಂದಿನ ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆಗಳ ಯುಗ ಎಂದು ಯಾವ ಶತಮಾನವನ್ನು ಕರೆಯಲಾಗಿದೆ ಅಂತ ಕೇಳಿದರೆ, ಆಯ್ಕೆ ಎ 16ನೇ ಶತಮಾನ, ಆಯ್ಕೆ ಬಿ 21ನೇ ಶತಮಾನ, ಆಯ್ಕೆ ಸಿ 17ನೇ ಶತಮಾನ, ಆಯ್ಕೆ ಡಿ 20ನೇ ಶತಮಾನ. ಸೊ ಭೌಗೋಳಿಕ ಅನ್ವೇಷಣೆಗಳ ಯುಗ ಎಂದು ನಾವು 16ನೇ ಶತಮಾನವನ್ನು ಕರಿತೇವೆ. ಕಾರಣ ಏನು ಅಂತಂದರೆ, 16ನೇ ಶತಮಾನದ ಹಿಂದಿನವರೆಗೂ, ಅಂದರೆ ಮಧ್ಯಕಾಲದ ಅಂತ್ಯದವರೆಗೂ ಯುರೋಪಿಯನ್ನರಿಗೆ ಭೌಗೋಳಿಕ ಜ್ಞಾನ, ಅಂದರೆ ಭೂಮಿಯ ಜ್ಞಾನ ಅಷ್ಟೊಂದು ಚೆನ್ನಾಗಿ ತಿಳಿದಿರಲಿಲ್ಲ. ಅನಂತರ ಬೆಳವಣಿಗೆಯಲ್ಲಿ ಯುರೋಪಿಯನ್ನರು ಪ್ರಪಂಚದ ಅನೇಕ ಭಾಗಗಳಿಗೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿತಾರೆ. ಆಮೇಲೆ ಹೊಸ ಹೊಸ ಖಂಡಗಳಾದ ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ ಮುಂತಾದ ಎಲ್ಲ ದೇಶಗಳು ಸಹ ಬೆಳಕಿಗೆ ಬರ್ತವೆ. ಆದ್ದರಿಂದ 16ನೇ ಶತಮಾನವನ್ನು ಭೌಗೋಳಿಕ ಅನ್ವೇಷಣೆಗಳ ಯುಗ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಭಾರತಕ್ಕೆ ಯುರೋಪಿಯನ್ನರನ್ನು ಬರಲು ಪ್ರೋತ್ಸಾಹಿಸಿದ ಗ್ರಂಥದ ಕರ್ತೃ ಯಾರು ಅಂತ ಕೇಳಿದರೆ, ಅಂದರೆ 1498ರಲ್ಲಿ ಭಾರತಕ್ಕೆ ಬಂದಂಥ ಯುರೋಪಿಯನ್ನರು ಬರಲು ಅವರಿಗೆ ಒಂದು ಗ್ರಂಥ ಪ್ರಮುಖವಾದ ಪ್ರೇರಣೆಯನ್ನು ನೀಡುತ್ತೆ. ಸೊ ಆ ಗ್ರಂಥದ ಕರ್ತೃ ಯಾರು ಅಂತ ಕೇಳಿರೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂಥ ಮಾರ್ಕ್ ಪೋಲೋರವರು. ಪ್ರಖ್ಯಾತ ಪ್ರವಾಸಿಯಾದ ಮಾರ್ಕ್ ಪೋಲೋ ಪೂರ್ವ ದೇಶಗಳಾದ ಚೀನಾ ಮತ್ತು ಭಾರತಕ್ಕೆ ಭೇಟಿ ನೀಡಿ ಅಲ್ಲಿನ ಸಂಪತ್ತಿನ ವಿವರಣೆಗಳನ್ನು ತನ್ನ ಕೃತಿಯಾದ ಟ್ರಾವೆಲ್ಸ್ ಆಫ್ ಮಾರ್ಕ್ ಪೋಲೋದಲ್ಲಿ ವಿವರಿಸ್ತಾನೆ. ಸೊ ಈ ವಿವರಣೆಯನ್ನು ತಿಳಿದಂಥ ಯುರೋಪಿಯನ್ನರು ಭಾರತಕ್ಕೆ ಬರಲು ಅವರಿಗೆ ಒಂದು ಪ್ರೇರಣೆಯನ್ನು ನೀಡುತ್ತೆ. ಆದ್ದರಿಂದ ಆಯ್ಕೆ ಬಿ ಮಾರ್ಕ್ ಪೋಲೋ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸೂರ್ಯ, ಗ್ರಹಗಳು ಮತ್ತು ನಕ್ಷತ್ರಗಳಿಗೆ ಭೂಮಟ್ಟದಿಂದ ಇರುವ ದೂರ ಮತ್ತು ಕಾಲವನ್ನು ತಿಳಿಸುವ ಸಾಧನ ಯಾವುದು ಅಂತ ಕೇಳಿದರೆ, ಆಯ್ಕೆ ಎ ದೂರದರ್ಶಕ, ಆಯ್ಕೆ ಬಿ ದಿಕ್ಸೂಚಿ, ಆಯ್ಕೆ ಸಿ ಬಾರೋಮೀಟರ್, ಆಯ್ಕೆ ಡಿ ಆಸ್ಟ್ರೋಲೋಬ್. ಸೊ ಸೂರ್ಯ, ಗ್ರಹಗಳು ಮತ್ತು ನಕ್ಷತ್ರಗಳಿಗೆ ಭೂಮಟ್ಟದಿಂದ ಇರುವ ದೂರ ಮತ್ತು ಕಾಲವನ್ನು ತಿಳಿಸುವ ಸಾಧನ ಯಾವುದು ಅಂತಂದರೆ ಆಸ್ಟ್ರೋಲೋಬ್. ಸೊ ಈ ಆಸ್ಟ್ರೋಲೋಬ್ ಮತ್ತು ದಿಕ್ಸೂಚಿಗಳನ್ನು ಆಧುನಿಕ ಯುರೋಪ್ನಲ್ಲಿ ಕಂಡುಹಿಡಿದಂಥ ಅತ್ಯಂತ ಪ್ರಮುಖ ಸಾಧನಗಳಾಗಿವೆ. ಸೊ ದಿಕ್ಸೂಚಿಯು ನಾವಿಕರು ತಲುಪಬೇಕಾದ ಪ್ರವೇಶದ ದೂರ ಮತ್ತು ಮಾರ್ಗಗಳನ್ನು ತಿಳಿಸಲು ಉಪಯೋಗಿಸುವಂಥ ಸಾಧನ ಆಗಿದೆ. ಅದೇ ರೀತಿಯಾಗಿ ಆಸ್ಟ್ರೋಲೋಬ್ ಸಹ ಅಷ್ಟೇ, ಸೂರ್ಯ, ಗ್ರಹಗಳು ಮತ್ತು ನಕ್ಷತ್ರಗಳಿಗೆ ಭೂಮಟ್ಟದಿಂದ ಇರುವಂಥ ದೂರ ಮತ್ತು ಕಾಲವನ್ನು ತಿಳಿಸುವ ಒಂದು ಸಾಧನ ಆಗಿದೆ. ಆದ್ದರಿಂದ ಆಪ್ಷನ್ ಡಿ ಆಸ್ಟ್ರೋಲೋಬ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಅಮೇರಿಕವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಕ್ರಿಸ್ತಫರ್ ಕೊಲಂಬಸ್, ಆಯ್ಕೆ ಬಿ ಅಮೆರಿಗೋ ವೆಸ್ಪುಸಿ, ಆಯ್ಕೆ ಸಿ ಕಬ್ರಾಲ್, ಆಯ್ಕೆ ಡಿ ಫರ್ಡಿನಂಡ್ ಮೆಗಲನ್. ಸೊ ಇಲ್ಲಿ ಕೊಟ್ಟಿರುವಂಥ ನಾಲ್ಕು ಜನ ಸಹ ಒಂದೊಂದು ದೇಶಗಳನ್ನು ಕಂಡುಹಿಡಿದವರು. ಸೊ ಇದರಲ್ಲಿ ಕ್ರಿಸ್ತಫರ್ ಕೊಲಂಬಸ್ ಎನ್ನುವಂಥವನು ಕ್ರಿಸ್ತಶಕ 1492ರಲ್ಲಿ ಅಟ್ಲಾಂಟಿಕ್ ಸಾಗರವನ್ನು ದಾಟಿ ವೆಸ್ಟ್ ಇಂಡೀಸ್ನ ಬಹುಮಹಾದ್ವೀಪವನ್ನು ತಲುಪ್ತಾನೆ. ತದನಂತರ ಅಮೆರಿಗೋ ವೆಸ್ಪುಸಿ ಎನ್ನುವಂಥವನು ಯುರೋಪಿನಿಂದ ಪಶ್ಚಿಮಕ್ಕೆ ಸಂಚರಿಸಿ ಅಮೇರಿಕವನ್ನು ಕಂಡುಹಿಡಿತಾನೆ. ಸೊ ಈ ಅಮೆರಿಗೋ ವೆಸ್ಪುಸಿ ಅನ್ನುವನು ಸಹ ಇಟಲಿಯವನಾಗಿದ್ದಾನೆ. ತದನಂತರ ಇರುವಂತಹ ಪೋರ್ಚುಗೀಸರ ಕಬ್ರಾಲ್ ಸಾಮಾನ್ಯ ಶಕ 1500ರಲ್ಲಿ ಬ್ರೆಜಿಲ್ ತಲುಪ್ತಾನೆ. ತದನಂತರ ಫರ್ಡಿನನ್ಸ್ ಮೆಗಲನ್ ಎನ್ನುವಂಥವನು ಸಾಮಾನ್ಯ ಶಕ 1520ರಲ್ಲಿ ದಕ್ಷಿಣದ ಅಮೆರಿಕವನ್ನು ತಲುಪ್ತಾನೆ. ಅಲ್ಲಿಂದ ಹಿಂದೂ ಮಹಾಸಾಗರದ ಮೂಲಕ ಫಿಲಿಪೈನ್ಸ್ ಅನ್ನು ಸಹ ತಲುಪ್ತಾನೆ. ಸೊ ಅದರಿಂದ ಇವರು ನಾಲ್ಕು ಜನ ನಾಲ್ಕು ದೇಶಗಳನ್ನು ಕಂಡುಹಿಡಿದವರಾಗಿದ್ದಾರೆ. ಅದರಲ್ಲಿ ಅಮೇರಿಕಾವನ್ನು ಕಂಡುಹಿಡಿದವನು ಆಪ್ಷನ್ ಬಿ ಅಲ್ಲಿರುವಂತಹ ಅಮೇರಿಕಾ ವೆಸ್ಪುಸಿ ಆಗಿದ್ದಾನೆ. ಅದರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪ್ರೊಟೆಸ್ಟೆಂಟ್ ಎಂದರೆ ಯಾರು ಅಂತ ಕೇಳಿದರೆ, ಆಯ್ಕೆ ಎ ಆಧುನಿಕ ಯುರೋಪಿಯನ್ನರು, ಆಯ್ಕೆ ಬಿ ಮಾರ್ಟಿನ್ ಲೂಥರ್ನ ಅನುಯಾಯಿಗಳು, ಆಯ್ಕೆ ಸಿ ಚೀನಿ ಯಾತ್ರಿಕರು, ಆಯ್ಕೆ ಡಿ ಸಂಸ್ಥಾನದ ಮಂತ್ರಿಗಳು ಅಂತ ಕೇಳಿರೋ ಕ್ವಶನ್ ಆಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಪ್ರಾಟೆಸ್ಟೆಂಟ್ ಅಂತಂದ್ರೆ ಮಾರ್ಟಿನ್ ಲೂಥರ್ನ ಅನುಯಾಯಿಗಳು. ಈ ಮಾರ್ಟಿನ್ ಲೂಥರ್ 16ನೇ ಶತಮಾನದ ಪ್ರಾರಂಭದಲ್ಲಿ ಒಂದು ಧಾರ್ಮಿಕ ಚಳವಳಿಯನ್ನು ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಮತ ಸುಧಾರಣೆ ಅಂತ ಸಹ ಹೆಸರಿಡ್ತಾರೆ. ಸೊ ಅದರ ಅನುಯಾಯಿಗಳು ಅಂದರೆ ಅವನ ಅನುಯಾಯಿಗಳನ್ನು ನಾವು ಪ್ರಾಟೆಸ್ಟೆಂಟ್ ಅಂತ ಕರೀತಾರೆ. ಸೊ ಆಗಿನ ಕಾಲಕ್ಕೆ ಜರ್ಮನಿಯ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು ಅರ್ಧದಷ್ಟು ಜನರು ಪ್ರಾಟೆಸ್ಟೆಂಟ್ರಾಗೇ ಇರ್ತಾರೆ. ಆದ್ದರಿಂದ ಆಪ್ಷನ್ ಬಿ ಮಾರ್ಟಿನ್ ಲೂಥರ್ನ ಅನುಯಾಯಿಗಳನ್ನು ನಾವು ಪ್ರಾಟೆಸ್ಟೆಂಟ್ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ, ಸ್ಪಿನ್ನಿಂಗ್ ಜೇನ್ ಎಂಬ ನೂಲುವ ಯಂತ್ರವನ್ನ ಕಂಡುಹಿಡಿದವನು ಯಾರು ಅಂತ ಕೇಳಿದರೆ, ಆಯ್ಕೆ ಎ ಸ್ಯಾಮ್ಯುಯಲ್, ಆಯ್ಕೆ ಬಿ ಎಡ್ಮಂಡ್ ಕಾರ್ಟ್ರೈಟ್, ಆಯ್ಕೆ ಸಿ ಎಲಿ ವಿಟ್ನಿ, ಆಯ್ಕೆ ಡಿ ಜೇಮ್ಸ್ ಆರ್ ಗ್ರೀವ್ಸ್ ಅಂತ. ಸೊ ಸ್ಪಿನ್ನಿಂಗ್ ಜೆನ್ ಎನ್ನುವಂಥ ನೂಲುವ ಯಂತ್ರವನ್ನು ಕಂಡುಹಿಡಿದವನು ಆಪ್ಷನ್ ಡಿ ಯಲ್ಲಿರುವಂಥ ಜೇಮ್ಸ್ ಆರ್ ಗ್ರೀವ್ಸ್. ಸೊ ಹೀಗೆ ಎಲ್ಲ ಯಂತ್ರಗಳು, ಆಗಿನ ಕಾಲದ ವಿಜ್ಞಾನಿಗಳು, ಆಗಿನ ಕಾಲದಲ್ಲಿ ಕಂಡುಹಿಡಿದಂಥ ಕೆಲವೊಂದು ಸಾಧನಗಳು, ಹಾಗೆ ಆಗಿನ ಕಾಲದಲ್ಲಿದ್ದಂಥ ಕೆಲವೊಂದು ವರ್ಣಚಿತ್ರಗಳು, ಆಗಿನ ಕಾಲದ ಹೋರಾಟಗಾರರು, ಇವೆಲ್ಲವೂ ಸಹ ಆಧುನಿಕ ಯುರೋಪ್ನ ಮಹತ್ವವನ್ನು ತಿಳಿಸುತ್ತವೆ. ಸೊ ನಾವೀಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮತ ಸುಧಾರಣೆಯ ಮೂಲ ಪುರುಷ ಎಂದು ಯಾರನ್ನ ಕರೆಯಲಾಗುತ್ತದೆ ಅಂತ ಕೇಳಿದರೆ, ಸೊ ಈ ಪ್ರಶ್ನೆಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಹಾಗೆ ನಾನು ಇದೇ ವಿಡಿಯೋದಲ್ಲಿ ಸಹ ಒಂದು ಸಲ ಹೇಳಿದ್ದೇನೆ ಮತ ಸುಧಾರಣೆಯ ಮೂಲ ಪುರುಷ ಅಂತ ಯಾರನ್ನ ಕರಿತೇವೆ ಅಂತ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಭಾಗ 6ರಲ್ಲಿ ನಾವು ಇತಿಹಾಸದಿಂದ ಆಯ್ದ ಕೆಲವೊಂದು ಪ್ರಶ್ನೆಗಳ ಬಗ್ಗೆ ಚರ್ಚಿಸ್ತಾ ಹೋಗಿದ್ದೀವಿ. ಸೊ ಭಾಗ 7ರಲ್ಲಿ ಇನ್ನಷ್ಟು ಅಂದರೆ 8, 9ನೇ ತರಗತಿಯ ಪಠ್ಯಪುಸ್ತಕಗಳಿಂದ ಆಯ್ದ ಇನ್ನಷ್ಟು ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನದ ಆಧಾರಿತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇಂದಿನ ಭಾಗವು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.